ಖಂಡಿತವಾಗೂ ಕೋವಿಡ್ ಅಲ್ಲಿ ತಪ್ಪು ಮಾಡಿದ್ದಾರೆ, ಅವ್ರಿಗೆ ಶಿಕ್ಷೆ ಆಗೇ ಆಗುತ್ತೆ ಅನ್ನೋ ನನ್ನ ನಂಬಿಕೆ ಇದೆ. ನನಗೆ ಇವತ್ತು ಅದು ಐನೂರು ರೂಪಾಯಿ ಮಾಸ್ಕ್ ಯಾವ ಮೆಡಿಕಲ್ ಸ್ಟೋರಲ್ಲಿ ಸಿಗುತ್ತೆ ಅಂತ ಇವತ್ತಿಗೂ ಗೊತ್ತಿಲ್ಲ ನನಗೆ. ಅದು ಹೆಂಗಿರುತ್ತೆ ಅಂತ ನೋಡಬೇಕು ಅಂತ. ಇಲ್ಲ ಸಂಸದರಿಗೆ ನಾನು ದಯವಿಟ್ಟು ಅದೇನೋ ಅದೇನೋ five hundred rupees mask, ventilators ಅದೇನು. ಸುಧಾಕರ್ ಅವರು ಕುಮಾರಸ್ವಾಮಿ ಅವರ ಸರ್ಕಾರನ ಎಡವೋದ್ರಲ್ಲಿ ಪ್ರಮುಖ ಪಾತ್ರ. ಆವತ್ತು ಬಾಂಬೆ ಬಾಯ್ಸ್ ಬೀಳ್ಸಿದ್ರಲ್ಲ, ಆವತ್ತು ಇವ್ರು ಸತ್ಯ ಹರಿಶ್ಚಂದ್ರರಾಗಿದ್ರ. ಇವ್ರು ಕಾಂಗ್ರೆಸ್ ಪಾರ್ಟಿಯಲ್ಲಿರೋರ್ಗೂ ಕಾಂಗ್ರೆಸ್ ಪಕ್ಷ ಒಳ್ಳೆ ಪಕ್ಷ, ಇವ್ರು ಬಿ ಜೆ ಪಿಗೆ ಹೋದಾಗ ಈಗ ಹಂಗೆ ಹಿಂಗೆ ಅಂತ ಮಾತಾಡ್ತಿದ್ದಾರೆ. ಸುಧಾಕರ್ ಅವರೇ, ಒಂದು ಒಂದು ಕಾಲು ವರ್ಷ ಆಯ್ತು ನಾವು ಕಮಿಟಿನ ಫ್ರೇಮ್ ಮಾಡಿ. ನಾವು ವಿಳಂಬ ಆಗ್ತಿದೆ ಅಂತ ನಾವು ಸರ್ಕಾರದ ಮೇಲೆ ಒತ್ತಡ ಹಾಕಿದವರು. ಅವ್ರು ಕೊಡೋ ಟೈಮಿಗೆ ಕೊಟ್ಟಿದ್ದಾರೆ ಮಧ್ಯಂತರ ವರದಿ, ಅದರಲ್ಲಿ ಎಫ್ ಐ ಆರ್ ದಾಖಲಿಸಿ ಇನ್ವೆಸ್ಟಿಗೇಟ್ ಮಾಡಿ ಅನ್ನೋದಿದೆ. ಮಿಸ್ಪ್ರಪೋರ್ಷನೇಟ್ ಆಗಿದೆ ಅನ್ನೋದು ಮೇಲ್ನೋಟ ಕಂಡು ಬಂದಿದೆಯಂತೆ, ಬಟ್ ನನಗೆ ಗೊತ್ತಿಲ್ಲ, ಯಾಕೆಂದ್ರೆ ಆ ವಿಚಾರದಲ್ಲಿ ನಾನು ಇನ್ನೂ ಯಾರ ಜೊತೆನೂ ನಾನು ಮಾತಾಡಿಲ್ಲ. ಬಟ್ ತಪ್ಪು ಮಾಡಿದ್ರೆ ತಪ್ಪೇ. ತಾತ್ಕಾಲಿಕವಾಗಿ ಸುಧಾಕರ್ ಅವರು ಒಂದಷ್ಟು ದಿನ ತಳ್ಳಬಹುದು, ಯಾವತ್ತೋ ಒಂದಿನ ಅದವ್ರ ಕುತ್ತಿಗೆಗೆ ಬಂದೇ ಬರುತ್ತೆ, ನನಗೆ ಆ ನಂಬಿಕೆ ಇದೆ. ಪುನಃ ಅವರ ಕಮಿಟಿನ ಫ್ರೇಮ್ ಮಾಡಿದ್ದು one year back one year back P S I ಆಗ್ಬೋದು, ಇದಾಗ್ಬೋದು, ಒನ್ ಇಯರ್ ಬ್ಯಾಕ್. ನಾವೇನು ಅಂದ್ರೆ ಆತ್ರಾತ್ರವಾಗಿ ಮಾಡಿ ನಾಳೆ ಮುಖಭಂಗ ಆಗಕ್ಕೆ ನಮ್ಗೆ ಇಷ್ಟ ಇಲ್ಲ. ಸೊ ಪ್ರೊಸೀಜರ್ನ ನಮ್ಮ ಸರ್ಕಾರ ಫಾಲೋ ಮಾಡ್ತಿದೆ, ಯಾರನ್ನೂ ಕ್ಷಮಿಸೋ ಉದ್ದೇಶನೇ ಇಲ್ಲ. ನಮ್ಮ ಸಿದ್ದರಾಮಯ್ಯ ಸಾಹೇಬರು, ನಮ್ಮ ಡಿ ಕೆ she ಸಾಹೇಬರು, ನಮ್ಮ ಸರ್ಕಾರ ಡೇರಾಗಿ ತೀರ್ಮಾನ ತಗೊಳುತ್ತೆ, ಪಾಠ ಕಲಿಸೋರು ಕಲಿಸ್ತಾರೆ. ಎರಡ್ ಸಾವಿರದ ಹದಿಮೂರರಲ್ಲಿ ನಮ್ಮ ಆಂಜನಪ್ಪಣ್ಣಗೆ ಟಿಕೆಟ್ ತಪ್ಪಿಸಿ ಕಾಂಗ್ರೆಸ್ ಅಲ್ಲಿ ಟಿಕೆಟ್ ತಂದ್ರಲ್ಲ, ಆವತ್ತಿವರು ಸತ್ಯ ಹರಿಶ್ಚಂದ್ರಾಗಿದ್ರ.
ಕ್ರಮ ತಗೊಳ್ಳೇ ತಗೊಳ್ತಾರೆ ಸರ್ ಸರ್ಕಾರ.
ಸರ್, ನಮ್ಮ ಸರ್ಕಾರ ಮುಲಾಜ್ ನೋಡಲ್ಲ ಸರ್. ನನಗೆ ಗೊತ್ತಿರೋ ಪ್ರಕಾರ ನಾವ್ಯಾರೂ ಈಲ್ಡಾಗೋ ಪ್ರಮೇಯನ ಇಲ್ಲ. ನಮ್ಮ ಸಿದ್ದರಾಮಯ್ಯ ಸಾಹೇಬರು, ನಮ್ಮ ಡಿ ಕೆ ಸಾಹೇಬರು ಖಂಡಿತವಾಗೂ ಕ್ರಮ ವಹಿಸ್ತಾರೆ. ಬಟ್ ಏನ್ ಗೊತ್ತಾ, ನನಗ್ ನನಗನ್ಸಿದ್ದು ಕೋವಿಡ್ ಟೈಮಲ್ಲಿ ತುಂಬಾ ಪ್ರೊಸೀಜರ್ ಲ್ಯಾಪ್ಸ್ ಮಾಡಿಬಿಟ್ಟಿದ್ದಾರೆ, ಹಂಗಂಗೆ ತೀರ್ಮಾನ ತಗೊಂಡ್ಬಿಟ್ಟಿದ್ದಾರೆ. ನಾನೊಂದು ಹೇಳಕ್ ಇಷ್ಟಪಡ್ತೀನಿ ಕರ್ನಾಟಕದ ಜನತೆಗೆ, ಕಾನೂನಲ್ಲಿ ಕೋವಿಡ್ ಅಲ್ಲಿ ತಪ್ಪು ಮಾಡಿರೋರ್ಗೆ ಕಾನೂನು ಅವ್ರಿಗೆ ಯಾವಾಗ ಶಿಕ್ಷೆ ಕೊಡುತ್ತೋ ಗೊತ್ತಿಲ್ಲ. ಜನತಾ ನ್ಯಾಯಾಲಯದಲ್ಲಂತೂ ಕೋವಿಡ್ ಕಳ್ಳರಿಗೆ ಹದ್ನಾಲ್ಕು ತಿಂಗಳಿಂದ ಜನತಾ ನ್ಯಾಯಾಲಯದಲ್ಲಿ ಅವ್ರು ನಾವು ಸೋಲ್ಸಿದೀವಿ. ಅದಕ್ಕೆ ನಾನು ನಿದರ್ಶನ.